ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 138ನೆಯ ಅಧ್ಯಾಯದ ಪೂರ್ವಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಸೌಕರ ಅಂದರೆ ವರಾಹ ತೀರ್ಥ ಮಹಿಮೆ, ಖಂಜರೀಟ ಪಕ್ಷಿಯಾಗಿದ್ದು ಸೌಕರ ಕ್ಷೇತ್ರದ ಆದಿತ್ಯ ತೀರ್ಥದಲ್ಲಿ ಪ್ರಾಣ ಬಿಟ್ಟುದರಿಂದ ಮಹಾಜ್ಞಾನಿಯೂ ವಿರಕ್ತನೂ ಆಗಿ ಜನಿಸಿದ ವೈಶ್ಯ ಬಾಲಕನ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಸೂತಮುನಿಯು ಹೇಳುತ್ತಾನೆ, ಕಮಲದಳ ನೇತ್ರೆಯು ಸರ್ವಧರ್ಮಗಳನ್ನು ಅರಿತವರಲ್ಲಿ ಉತ್ತಮಳೂ ಆದ ಭೂದೇವಿಯು ಮನೋಹರವಾದ ಸೌಕರ ಅಂದರೆ ವರಾಹ ಕ್ಷೇತ್ರದ ಪುಣ್ಯತಮವಾದ ಈ ಹಿಂದೆ ಹೇಳಿದ ಗುಣಸ್ತುತಿಯನ್ನು ಮಹಿಮೆಯನ್ನು ತಿರ್ಯಗ್ಜಂತುಗಳಾಗಿದ್ದು ಮನುಷ್ಯರಾದ ಜನ್ಮದ ಬದಲಾವಣೆಯನ್ನು ಕೇಳಿ ಪರಮಾಶ್ಚರ್ಯಪಟ್ಟು ಸಂತಸಗೊಂಡ ಮನಸ್ಸಿನಿಂದ ಆ ವರಾಹದೇವನನ್ನು ತಿರುಗಿ ಮುಂದಿನ ವಿಚಾರಗಳನ್ನು ಕೇಳಿದಳು. ದೇವ, ಪರಿಶುದ್ಧವಾದ ನಿನ್ನ ಸೌಕರ ಕ್ಷೇತ್ರದ ತೀರ್ಥದ ಮಹಿಮೆಯು ಆಶ್ಚರ್ಯಕರವಾಗಿದೆ. ಉದ್ದೇಶವಿಲ್ಲದೆ ಅಕಸ್ಮಾತ್ತಾಗಿ ಅಲ್ಲಿ ಸತ್ತ ಪ್ರಾಣಿಗಳಿಗೆ ಮನುಷ್ಯತ್ವ ಉಂಟಾಯಿತು. ಇದನ್ನು ಕೇಳಿದ ನನಗೆ ಮನಸ್ಸಿನಲ್ಲಿ ಬಹಳ ಕುತೂಹಲವಾಗಿದೆ. ಇನ್ನು ಆ ಕ್ಷೇತ್ರದ ಯಾವುದಾದರೂ ಬೇರೆ ಚರಿತ್ರೆಯನ್ನು ಹೇಳು. ಅಲ್ಲದೆ ಆ ಕ್ಷೇತ್ರದಲ್ಲಿ ಹಾಡುವವನಿಗೆ ಬರುವ ಪುಣ್ಯವಾವುದು? ವಾದ್ಯ ಮಾಡುವವನಿಗೆ ಆಗುವ ಫಲವೇನು? ಕುಣಿಯುವವನಿಗೆ ಆಗುವ ಪುಣ್ಯವೇನು? ಜಾಗರಣೆ ಮಾಡುವವನಿಗೆ ಫಲವೇನು? ಅಲ್ಲಿ ಗೋದಾನ ಮಾಡುವವನಿಗಾಗಲಿ, ಅನ್ನದಾನ ಮಾಡುವವನಿಗಾಗಲಿ, ಜಲದಾನ ಮಾಡುವವನಿಗಾಗಲಿ ಆಗುವ ಫಲವೇನು? ನಿನ್ನ ಕ್ಷೇತ್ರವನ್ನು ಗುಡಿಸುವುದರಿಂದಲೂ ಸಾರಿಸುವುದರಿಂದಲೂ ಅಲ್ಲಿ ನಿನಗೆ ಗಂಧ ಪುಷ್ಪಾದಿಗಳನ್ನು ಅರ್ಪಿಸುವುದರಿಂದಲೂ ಧೂಪ ದೀಪ ನೈವೇದ್ಯಗಳನ್ನು ಅರ್ಪಿಸುವುದರಿಂದಲೂ ಯಾವ ಫಲವಾಗುವುದೆಂದು ಹೇಳಿದೆ? ಅಲ್ಲಿ ಜಪ ಯಜ್ಞ ಮೊದಲಾದ ಬೇರೆಯ ಕರ್ಮಗಳಿಂದ ಶುದ್ಧ ಮನಸ್ಕರಾದವರು ಯಾವ ಗತಿಯನ್ನು ಪಡೆಯುವರು?
ನಿನ್ನ ಭಕ್ತರ ಸುಖಕ್ಕಾಗಿ ಇದನ್ನೆಲ್ಲ ನೀನು ಹೇಳಬೇಕು. ಭೂದೇವಿಯ ಈ ಮಾತನ್ನು ಕೇಳಿ ಸರ್ವದೇವಮಯನಾದ ಆ ಹರಿಯು ಧರ್ಮದಲ್ಲಿ ಆಸಕ್ತಳಾದ ಆಕೆಗೆ ಇಂಪಾದ ಮುಂದಿನ ಮಾತನ್ನು ಹೇಳಿದನು. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಸುಂದರಿ, ನೀನು ಕೇಳುವ ಸುಖಕರವಾದ ಪುಣ್ಯ ಕರ್ಮವೆಲ್ಲವನ್ನೂ ನಿನಗೆ ನಿಜವಾಗಿ ಹೇಳುತ್ತೇನೆ, ಕೇಳು. ಭೂಮಿ, ಆ ಸೌಕರ ಕ್ಷೇತ್ರದಲ್ಲಿ ಒಂದು ಗೀಜಗ ಹಕ್ಕಿಯು ಹುಳುಗಳನ್ನು ಬಹಳ ಹೆಚ್ಚಾಗಿ ತಿಂದು ಅಜೀರ್ಣದಿಂದ ಹೆಚ್ಚಾದ ತೊಂದರೆಗೊಳಗಾಗಿ ತನ್ನ ಕರ್ಮದಿಂದ ಮರಣವು ಸಮೀಪಿಸಲಾಗಿ ಸಾಯುತ್ತಾ ಕೆಳಗೆ ಬಿದ್ದಿತು. ಆ ಹೊತ್ತಿಗೆ ಸರಿಯಾಗಿ ಕೆಲವರು ಹುಡುಗರು ಆಟವಾಡುತ್ತಾ ಅಲ್ಲಿಗೆ ಬಂದು ಸಾಯುತ್ತಿದ್ದ ಆ ಹಕ್ಕಿಯನ್ನು ಹಿಡಿದುಕೊಳ್ಳಬೇಕೆಂದು ಅಲ್ಲಲ್ಲಿ ಓಡುತ್ತಾ, ಇದು ನನಗೆ, ಇದು ನನಗೆ ಅಥವಾ ಇದು ನನ್ನದು, ಇದು ನನ್ನದು ಎಂದು ಹೇಳಿ ಕೈಗೆ ತೆಗೆದುಕೊಳ್ಳುವುದಕ್ಕಾಗಿ ಒಬ್ಬರ ಮೇಲೊಬ್ಬರು ಬಿದ್ದು ಆಟದಲ್ಲಿ ಕುತೂಹಲವುಳ್ಳವರಾಗಿ ಬಲವಾಗಿ ಜಗಳವಾಡಿದರು. ಬಳಿಕ ಆ ಬಾಲಕರಲ್ಲೊಬ್ಬನು ಆ ಹಕ್ಕಿಯನ್ನು ಹಿಡಿದುಕೊಂಡು, ಇದು ನಿಮ್ಮದೇ ಆಗಲಿ, ಇದರಿಂದ ನಮಗೇನೂ ಪ್ರಯೋಜನವಿಲ್ಲ ಎಂದು ಹೇಳಿ ಗಂಗೆಯ ನೀರಿನಲ್ಲಿ ಬಿಸಾಡಿದನು. ವಸುಂಧರೆ, ಹೀಗೆ ಆ ಗೀಜಗ ಹಕ್ಕಿಯು ಗಂಗೆಯ ನೀರಿನಲ್ಲಿ ಒಂದು ಭಾಗವಾದ ಆದಿತ್ಯ ತೀರ್ಥದಿಂದ ಒದ್ದೆಯಾದ ಮೈಯುಳ್ಳದ್ದಾಗಿ ಸತ್ತಿತು. ಬಳಿಕ ಅದು ಅನೇಕ ಯಜ್ಞಗಳನ್ನು ಮಾಡಿದವನಾದ ಒಬ್ಬ ವೈಶ್ಯನ ಧನ ರತ್ನ ಸಮೃದ್ಧಿಯುಳ್ಳ ಮನೆಯಲ್ಲಿ ಅವನಿಗೆ ಮಗನಾಗಿ ಹುಟ್ಟಿತು. ವಸುಂಧರೆ, ಆ ಮಗನು ರೂಪವಂತನೂ ಗುಣವಂತನೂ ನಿರ್ಮಲನೂ ಬುದ್ಧಿವಂತನೂ ಪವಿತ್ರನೂ ನನ್ನ ಭಕ್ತನೂ ಆಗಿದ್ದನು. ಸುವ್ರತೆ, ಹುಟ್ಟಿದ ಆ ಮಗನಿಗೆ 12 ವರ್ಷಗಳಾದವು. ಆಗ ಒಂದಾನೊಂದು ದಿನ ಹೆಚ್ಚಾದ ಸಂತೋಷದಿಂದ ಸಂಗಡ ಕುಳಿತಿದ್ದ ತಾಯಿ ತಂದೆಗಳಿಬ್ಬರನ್ನೂ ನೋಡಿ ಗುಣಶಾಲಿಯಾದ ಆ ಬಾಲಕನು ಅವರಿಗೆ ನೆಲದ ಮೇಲೆ ತಲೆಬಾಗಿ ವಂದಿಸಿ ಕೈಮುಗಿದುಕೊಂಡು, ನೀವು ನನಗೆ ಹಿತವನ್ನು ಮಾಡಬೇಕಾಗಿದ್ದರೆ ಇದೊಂದು ವರವನ್ನು ಕೊಡಬೇಕು.
ನನ್ನನ್ನು ತಾಯಾಗಲಿ ತಂದೆಯಾಗಲಿ ಯಾರೂ ಹೇಗೂ ತಡೆಯಬಾರದು. ತಂದೆಯು ಇದನ್ನು ಮಾಡುವ ಹಾಗೆ ನಾನು ಸತ್ಯ ಮಾಡಿ ಹೇಳುತ್ತೇನೆ ಎಂದು ಬೇಡಿದನು. ಮಗನ ಮಾತನ್ನು ಕೇಳಿ ಸಂತೋಷವುಳ್ಳವರಾದ ಆ ದಂಪತಿಗಳು ತಾವರೆಗಣ್ಣಿನ ಆ ಬಾಲನಿಗೆ ಹಿತವಾದ ಮುಂದಿನ ಮಾತನ್ನು ಹೇಳಿದರು. ಮಗು, ನಿನ್ನ ಮನಸ್ಸಿನಲ್ಲಿ ಏನೇನಿದೆಯೋ, ನೀನು ಯಾವ ಯಾವುದನ್ನು ಹೇಳುವೆಯೋ ಅದೆಲ್ಲವನ್ನೂ ಮಾಡುವೆವು. ಈಗ ವಿಶ್ವಾಸದಿಂದ ಬೇಕಾದ ಹಾಗೆ ಹೇಳು. ನಮ್ಮಲ್ಲಿ 30,000 ಹಸುಗಳು ಎಲ್ಲವೂ ಬೇಕಾದ ಹಾಗೆ ಹಾಲು ಕರೆಯುವವಾಗಿವೆ. ಮಗುವೇ, ಅವುಗಳನ್ನು ದಾನ ಮಾಡಬೇಕೆಂದು ನಿನಗೆ ಇಷ್ಟವಿದ್ದರೆ ನಮ್ಮನ್ನು ವಿಚಾರಿಸದೆಯೇ ಮಾಡು. ನಮ್ಮ ಮಗನಾದ ನಿನಗಾಗಿ ಇನ್ನೂ ಬೇರೆ ಹೇಳುತ್ತೇವೆ. ವ್ಯಾಪಾರವು ನಮಗೆ ಹೇಳಿರುವ ಕರ್ಮವಾಗಿದೆ. ಮಗನೇ, ಅದು ಇಷ್ಟವಾದರೆ ಕ್ರಮವಾಗಿ ಅದನ್ನು ಮಾಡು. ಸ್ನೇಹಿತರಿಗೆ ಧನವನ್ನು ಕೊಡು. ಮಗನೇ, ಧನ ಧಾನ್ಯ ರತ್ನಗಳನ್ನು ತಡೆಯಿಲ್ಲದೆ ಕೊಡು. ಸಮಾನವಾದ ಜಾತಿಯವರು, ಸತ್ಕುಲದಲ್ಲಿ ಹುಟ್ಟಿದವರು, ಸುಂದರಿಯರೂ ಆದ ಕನ್ಯೆಯರನ್ನು ತಂದು ಕ್ರಮವಾಗಿ ನಿನಗೆ ವಿವಾಹ ಮಾಡುವೆವು. ಸುಪುತ್ರ, ಪೂರ್ವದಲ್ಲೇ ವಿಧಿಯಲ್ಲಿ ಹೇಳಿರುವ ವೈಶ್ಯರು ಮಾಡುವ ಯಜ್ಞಗಳನ್ನು ಮಾಡಲು ಬಯಸುತ್ತೀಯೇನು? ಹೆಚ್ಚಾದ ಹೊರೆಯನ್ನು ಎಳೆಯುವ 800 ಎತ್ತು ಅಥವಾ ಕುದುರೆಗಳನ್ನು, ಅಷ್ಟೇ ನೇಗಿಲುಗಳನ್ನು ತೆಗೆದುಕೊಂಡು ವ್ಯವಸಾಯವೇ ಮೊದಲಾದ ವೈಶ್ಯ ಕರ್ಮವನ್ನು ಮಾಡಲು ಇಷ್ಟಪಡುತ್ತೀಯೋ? ಬೇಕಾದ ಹಾಗೆ ತೃಪ್ತಿಯಾಗುವಂತೆ ಊಟ ಮಾಡಿಸಿ ಬ್ರಾಹ್ಮಣರನ್ನು ಸಂತೋಷಪಡಿಸಲು ಆಶಿಸುತ್ತೀಯೋ? ಮಗನೇ, ಎಲ್ಲವನ್ನೂ ಈಗ ನಿನ್ನ ಇಷ್ಟದಂತೆ ಮಾಡಬಹುದು. ತಂದೆ ತಾಯಿಗಳ ಈ ಮಾತನ್ನು ಕೇಳಿ ಧರ್ಮಾತ್ಮನಾದ ಆ ಬಾಲಕನು ಅವರ ಕಾಲುಗಳನ್ನು ಹಿಡಿದುಕೊಂಡು ತಿರುಗಿ ಅವರಿಗೆ ಹೇಳಿದನು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 138ನೆಯ ಅಧ್ಯಾಯದ ಮಧ್ಯಭಾಗದ ವಿಚಾರ ಮಾಡೋಣ.
ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.